ಜಕ್ಕನಕ ಜಕ್ಕನಕ ಜಕ್ಕನಕನ ಆ ಜಕ್ಕನಕ ಜಕ್ಕನಕ ಜಕ್ಕನಕನ ಲ ಲ ಲ ಲ ಲ ಲ ಲ ಲ. ಮೊನ್ನೆ ನಮ್ಮ ರಕ್ಷಿತನನ್ನು ಅಳಿಸಿದ್ದೀರಲ್ಲ, ಈ ವಾರದಲ್ಲಿ ಅವಳನ್ನು ಯಾರು ಅಳಿಸಿದ್ದೀರಾ? ಅವರೇ ಅಳ್ತಾ ಇದ್ದಾರೆ. ಇದಕ್ಕೆ ಹೇಳುದು ಕರ್ಮ. ಓಕೆ, ಈಗ ನೀವು ಹೇಳಬಹುದು ಈ ಹೆಂಗಸಿಗೆ ಹುಚ್ಚು ಅಂತ. ಹೌದಮ್ಮ, ಹುಚ್ಚು. ಯಾವುದ್ರದು? ಡಾನ್ಸ್ ಮಾಡುವ ಹುಚ್ಚು, ಆಕ್ಟಿಂಗ್ ಹುಚ್ಚು, ನನಗೆ ಕುಕಿಂಗ್ ಹುಚ್ಚು, ಎಲ್ಲರನ್ನು entertainment ಮಾಡುವ ಹುಚ್ಚು. ನಿಮ್ಮ ಹಾಗೆ ಬೇರೆಯವರದು ಕಾಲೆಳೆಯುವ ಹುಚ್ಚಿಲ್ಲ, ಅಲ್ಲಿಂದ ಇಲ್ಲಿಗೆ ಫಿಟ್ಟಿಂಗ್ ಮಾಡುವ ಹುಚ್ಚಿಲ್ಲ. ನನಗೆ ಬೇರೆಯವರನ್ನು ಕಂಡರೆ ಹೊಟ್ಟೆ ಕಿಚ್ಚು ಮಾಡುವ ಹುಚ್ಚಿಲ್ಲ. ಗೊತ್ತಾಯ್ತಾ? ಹೇ ಗಾಯ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಸೌಖ್ಯ ಅಂತ ಭಾವಿಸ್ತೇನೆ. So welcome back to my YouTube channel Kudla Family Vlogs. ಇವತ್ತು ಮತ್ತೆ ಕನ್ನಡದಲ್ಲಿ vlog ಮಾಡ್ತಿದ್ದೇನೆ. ಯಾಕಂದ್ರೆ ಆ, ಮೊನ್ನೆ ಹಾಕಿದ ರಕ್ಷಿತನ ಪರವಾಗಿ ನಾನು ಸಪೋರ್ಟ್ ಮಾಡಿ ಹಾಕಿದ್ದಕ್ಕೆ ಒಂದು ನೈಂಟಿ ಪರ್ಸೆಂಟ್ ನನಗೆ ಒಳ್ಳೆ ರೀತಿಯ ಪಾಸಿಟಿವ್ ಆಗಿ ಕಮೆಂಟ್ಸ್ ಬಂದಿದೆ. ಯಾಕಂದ್ರೆ ನಾವು ಪ್ರೌಡ್ ಫೀಲ್ ಮಾಡ್ತೇವೆ. ಯಾಕಂದ್ರೆ ನಮ್ಮ ಮಂಗಳೂರಲ್ಲಿ ಹುಟ್ಟಿ ಬೆಳೆದ ಹುಡುಗಿ, ಅವಳೀಗ ಇರುವುದು ಮಾತ್ರ ಮುಂಬೈಯಲ್ಲಿ. ಆದ್ರೆ ನಮ್ ನಾವು ತುಂಬಾ ಹೆಮ್ಮೆ ಪಡ್ತೇವೆ ನಮ್ಮ ತುಳುನಾಡಿನ ಹುಡುಗಿ ಅಂತ ಹೇಳಿ. ಹಾಗೆ ಎಲ್ರು ಯಾವುದೇ ಒಂದು ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಸೇರಿ ರಕ್ಷಿತನಿಗೆ ನಾವು ಸಪೋರ್ಟ್ ಮಾಡ್ತಿದ್ದೀವಿ. ಅದು ಯಾಕಂದ್ರೆ ನಮ್ಮ ಊರಿನ ಹುಡುಗಿ ಅಂತ ಹೇಳಿ, ತುಳುನಾಡಿನ ಹುಡುಗಿ ಅಂತ ಹೇಳಿದ್ರೆ ಎಲ್ರಿಗೂ ಪ್ರೌಡ್ ಫೀಲ್, ಎಲ್ರು ಖುಷಿ ಪಡ್ತಿದ್ದಾರೆ ಹೋದದವಳು. ಆದ್ರೆ ಎಲ್ಲ ಪ್ರತಿಯೊಂದು ಮನೆಯಲ್ಲಿ ಅವಳಿಗೆ ತುಂಬಾ ಅಪ್ರಿಶಿಯೇಟ್ ಮಾಡಿ ನಮ್ಮ ಮನೆಯ ಮಗಳೇ ಹೋದಾಗೆ ನಾವು ತುಂಬಾ ಖುಷಿಯಲ್ಲಿದ್ದೇವೆ, ಸಂತೋಷದಲ್ಲಿದ್ದೇವೆ. ಹಾಗಾಗಿ ಅವಳ ಪರವಾಗಿ ನಾನು ಮೊನ್ನೆ ಸಪೋರ್ಟ್ ಮಾಡಿ ಒಂದು ಮೊನ್ನೆ ವಿಡಿಯೋ ಮಾಡಿದಕ್ಕೆ ಒಬ್ಳು ನಂಗೆ ನೈಂಟಿ ಪರ್ಸೆಂಟ್ ನಾನು ಹೇಳಿದೆಲ್ಲ, ನೈಂಟಿ ಪರ್ಸೆಂಟ್ ಒಳ್ಳೆ ಪಾಸಿಟಿವ್ ಆಗಿ ಕಮೆಂಟ್ಸ್ ಬಂದಿದೆ. ಅದರಲ್ಲಿ ಎರಡು ಮಾತ್ರ ಹೇಟ್ ಕಮೆಂಟ್ಸ್ ಇತ್ತು. ಯಾಕಂದ್ರೆ ನಾನು ಯಾರನ್ನು ದೂರಿದ್ದೆ ಅವಳ ಪರವಾಗಿ ಇವರು ಇಬ್ಬರು ಬಕೆಟ್ ರಾಣಿಗಳು ಬಂದಿದ್ರು. ಸೊ ನಾನು ಅವರಿಗೆ ಹೆಸರು ಹಿಡಿದೆ ಅಂತ ಗೊತ್ತಾ, ದುರ್ಸು ಅಂತ ಹೇಳ್ತಾರೆ. ದುರ್ಸು ಅಂತ ಹೇಳಿದ್ರೆ ಈ ದುರ್ಸು ಪಟಾಕಿ ಅಲ್ಲ, ಅಂಡೆ ದುರ್ಸು ಅಂತ ಹೇಳ್ತಾರೆ ನಮ್ಮ ತುಳುವಲ್ಲಿ. ಸೊ ಅಂಡೆ ದುರ್ಸಿನವರು ಇಬ್ರು ಒಂದು ಕಮೆಂಟ್ಸ್ ಹಾಕಿದ್ರು. ಆ ಮೊದಲು ಹಾಕಿದವಳು ಏನೇ ಅಂತ ಹೇಳಿದ್ಲು ಗೊತ್ತಾ, ಆ ನೀನು ನೆಟ್ಟಗೆ ಮೊದಲು ಕನ್ನಡದಲ್ಲಿ ಮಾತನಾಡ್ಲಿಕ್ಕೆ ಕಲಿ ಅಂತ ಹೇಳಿ. ನಾವು ಅಟ್ಲೀಸ್ಟ್ ಕನ್ನಡದಲ್ಲಿ ಮಾತನಾಡ್ತೇವೆ, ನೀವು ನೋಡುವ ತುಳುವಲ್ಲಿ ಮಾತನಾಡಿ. ಯಾಕೆ ನಿಮ್ಗೆ ಬರೋದಿಲ್ಲ ತುಳು ಮಾತನಾಡ್ಲಿಕ್ಕೆ? ನಿಮ್ಗೆ ಬೇರೆಯವರದ್ದು ಕಾಲೆಳಿಲಿಕ್ಕೆ ಮಾತ್ರ ಗೊತ್ತಿರುದು. ನಮ್ಮ ತುಳುನಾಡಿನ ಜನರು ಅಷ್ಟು ಚೀಪ್ ಅಲ್ಲ. ಫಸ್ಟ್ ಆಫ್ ಆಲ್ ಎಲ್ಲರೂ ಎಲ್ಲ ಭಾಷೆಯನ್ನು ಕಲ್ತಿರ್ತಾರೆ ನಮ್ಮ ತುಳುನಾಡಿನವರು. ನೀವು ತುಳುವಲ್ಲಿ ಭಾಷೆಯಲ್ಲಿ ಮಾತನಾಡಿ ನೋಡಿ. ತುಳುವಲ್ಲಿ ಈಗ ತುಳು ಭಾಷೆಯಲ್ಲಿ ಲಿಪಿ ಕೂಡ ಬಂದಿದೆ. ನಿಮ್ ಅಷ್ಟೊಂದು ನೀವು ನಮ್ಮ ಇದಕ್ಕೆ ಮಾತನಾಡ್ತಿರಲ್ಲ, ನಮ್ಮ ಭಾಷೆಗೆ ನೀವು ಇನ್ಸಲ್ಟ್ ಮಾಡ್ತಿರಲ್ಲ, ನೋಡುವ ತುಳುವಲ್ಲಿ ಲಿಪಿ ಕೂಡ ಬಂದಿದೆ, ನೋಡುವ ನೀವು ಕಲೀರಿ, ನೋಡುವ ಕಲ್ತು ನೀವು ತುಳುವಲ್ಲಿ ಮಾತನಾಡಿ. ನಾವು ಅಟ್ಲೀಸ್ಟ್ ಇಷ್ಟಾದ್ರೂ ಮಾತನಾಡ್ತೇವೆ. ತುಳುವಲ್ಲಿ ಮಾ ತುಳುವಲ್ಲಿ ಮಾತನಾಡುವವರಿಗೆ ಕನ್ನಡದಲ್ಲಿ ಮಾತನಾಡುವ ಯಾರಿಗೂ ಸಹ ಬೆಬ್ಬೆಬ್ಬೆ ಅಂತ ಆಗ್ತ ಆಗ್ತದೆ. ಆದ್ರೂ ನಾವು ಅಡ್ಜಸ್ಟ್ ಮಾಡಿಕೊಂಡು ಮಾತನಾಡ್ತಾ ಹೋಗ್ತೇವೆ. ಅದು ಅಲ್ಲದೆ ಆ ಹುಡುಗಿ ಕನ್ನಡ ಭಾಷೆನೇ ಗೊತ್ತಿಲ್ಲ, ಆದ್ರೂ ಇತ್ತೀಚೆಗೆ ಕಲ್ತು ಅವಳು ಅಷ್ಟಾದ್ರೂ ಒಂದು ಅಟ್ಲೀಸ್ಟ್ ಮಾತನಾಡ್ತಾಳೆ ಅಂತ ಹೇಳಿ ನಾವು ಅದಕ್ಕೋಸ್ಕರ ನಾವು ಪ್ರೌಡ್ ಫೀಲ್ ಮಾಡೋದು. ನಿಮ್ಮದೇನು ಬುಗ್ ಅಂತ ಉರಿತಾ ಉಂಟು, ಅದಕ್ಕೆ ನಾನು ಹೇಳುದು ಬದನೆ ಜಾಸ್ತಿ ತಿನ್ಬೇಡಿ, ಬದನೆ ತುಂಬಾ ದೇಹಕ್ಕೆ ನಂಜು, ಗೊತ್ತಾಯ್ತಾ? ಅದಕ್ಕೆ ತಂಪು ಮಾಡ್ಲಿಕ್ಕೆ ನೀವು ಹೆಸರು ಬೇಳೆಯನ್ನು ಬೇಯಿಸಿ ಕುಡೀರಿ, ದೇಹಕ್ಕೆ ತಂಪು, ಆಯ್ತಾ? ನಾನು ಇದನ್ನು ಸಿಟ್ಟಲ್ಲಿ ಹೇಳ್ತಿಲ್ಲ, ನಿಮ್ಮ ಒಂದು ಮಾತಿಗೆ ನಾನು comedy ಟೈಪ್ ಅಲ್ಲಿ ನಿಮ್ಗೆ ಕೊಡ್ತಾ ಇದ್ದೀನಿ. ಯಾಕಂದ್ರೆ ನಿಮ್ಗೆ ಸಿಟ್ಟು ಬಂದು ನಾವು ಅಗ್ರೆಸಿವ್ ಆಗಿ ಹಾಕಿದ್ರೆ ಓ ಇವರಿಗೆ ಓ ಸಿಟ್ಟು ಬಂದಿದೆ ಅಂತ ಹೇಳಿ, ನಮ್ಗೆ ಸಿಟ್ಟು ಏನಿಲ್ಲ, ನಮ್ಗೆ ನಿಮ್ ನಿಮ್ಮನ್ನ ನೋಡುವಾಗ ಓ ಬೇಸರ ಆಗ್ತದೆ ಮಾರ್ರೆ. ನೀವು ಎಷ್ಟೊಂದು ಹೊಟ್ಟೆ ಉರಿಯಾಗಿ ಬಂದು ಇಲ್ಲಿ ಬರ್ನ್ ಮಾಡಿ ನೀವು ಇಲ್ಲಿ ಕಮೆಂಟ್ಸ್ ಹಾಕುವಾಗ್ಲೇ ಗೊತ್ತಾಗ್ತದೆ ನಿಮ್ಗೆ ಎಷ್ಟು ಉರ್ದಿದೆ ಅಂತ ಹೇಳಿ. ಓಕೆ, ನಿಮ್ಗೆ ಅಲ್ಲಿ ಕಾಲೆಳೆದು ಇನ್ನೊಬ್ಬರಿಗೆ ಇನ್ಸಲ್ಟ್ ಮಾಡುದು ಅದು ನೋಡ್ಲಿಕ್ಕೆ ನಿಮ್ಗೆ ಖುಷಿ ಆಗ್ತದೆ. ಯಾಕೆ ನಿಮ್ಮ ಕುಟುಂಬದವಳ ಅವಳು, ನೀವು ನಾನು ದೂರಿ ಹಾಕಿದೇನಲ್ಲ, ಯಾಕೆ ಅವಳು ಅಶ್ವಿನಿ ಗೌಡ ನಿಮ್ಮ ಕುಟುಂಬದವಳ ಅಲ್ಲಲ್ಲ? ಮತ್ತೆ ಯಾಕೆ ನೀವು ಒಂದು ಅನ್ಯಾಯ ಆಗ್ತಾ ಇರುವಾಗ ಉಂಟಲ್ಲ, ನಿಮ್ಮಂತ ನೀವು ಹೆಂಗಸರಾಗ್ತಿದ್ರೆ ಅಂಬುಜಮ್ಮ ಅಂತೆ, ಅಂಬುಜಮ್ಮ ಅಂಬುಜಮ್ಮ, ನಿಮ್ಗೆ ನಾನು ನಿಮ್ಗೆ ನಾನು ಹೇಳುದು, ನಿಮ್ಗೆ ಸಹ ಹೇಳುದಿಲ್ಲ, ಏಕವಚನದಲ್ಲಿ ಇಂಥವ್ರಿಗೆ ಹೇಳ್ಬೇಕು. ನಿನ್ನ ಮಗಳಿಗೆ ಈ ರೀತಿ ಅನ್ಯಾಯ ಆಗ್ತಿದ್ರೆ ನೀನ್ ಬಿಡ್ತೀಯಾ? ಇಲ್ಲಲ್ಲ. ಹ್ಮ್ ನಮ್ಮ ಮಗಳಿನ ಸ್ಥಾನದಲ್ಲಿ ಆ ಹುಡುಗಿಯನ್ನು ನಾವು ನೋಡ್ತಿದ್ದೇವೆ. ಹಾಗಿರುವಾಗ ಅನ್ಯಾಯದ ವಿರುದ್ಧ ನಾವು ಪರವಾಗಿ ಮಾತನಾಡುದು ತಪ್ಪ? ಇಲ್ಲಲ್ಲ. ನಾನಂತಲ್ಲ, ಪ್ರತಿಯೊಬ್ರು ಅವಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ನಮ್ಮ ತುಳುನಾಡಿನ ಎಲ್ಲ ಜನರು ಅಷ್ಟು ಹೃದಯವಂತರು. ನಾವು ಒಳ್ಳೆ ಅಂತ ಹೇಳಿದ್ರೆ ಉಂಟಲ್ಲ, ನಾವು ಖಂಡಿತವಾಗ್ಲೂ ನಾವು ಪ್ರತಿಯೊಂದು ನಮ್ಮ ಒಂದು ಬಟ್ಟಲಲ್ಲಿ ನಮ್ಗೆ ಇಡೀ ಅನ್ನ ಊಟ ಮಾಡ್ಲಿಕ್ಕೆ ಇಲ್ಲದಿದ್ರು ನಮ್ಮ ಒಂದು ತುತ್ತು ಇದ್ರು ನಾವು ಎದುರಿನವರಿಗೆ ಕೊಡುವವರು, ಅಷ್ಟು ಹೃದಯವಂತರು ನಮ್ಮ ತುಳುನಾಡಿನ ಜನರು, ಗೊತ್ತಾಯ್ತಾ? ನೀವೊಂದು ಬೊಟ್ಟು ನೀರು ಕೂಡ ಕೊಡ್ಲಿಕ್ಕಿಲ್ಲ ಅಂತ ರಾಕ್ಷಸರು. ಖಾಲಿ ನಿಮ್ಮ ಕಮೆಂಟ್ಸ್ ಅಲ್ಲಿ ಗೊತ್ತಾಗ್ತದೆ ನೀವೆಂತ ಆ, ಇದು ಹೃದಯವಂತರ ಅಥವಾ ಎಂತ ರಾಕ್ಷಸರಂತ ಹೇಳಿ, ಗೊತ್ತಾಯ್ತಾ? ಆ ಮತ್ತೆ ಇನ್ನೊಂದು ಏನಂದ್ರೆ, ಈ ಹುಡುಗಿಗೆ ರಕ್ಷಿತನಿಗೆ ಹೇಗೆ ಅಳಿಸಿದ್ರವರು, ಕರ್ಮ ಅಂತ ಹೇಳ್ತಾರಲ್ಲ, ಕರ್ಮ ರಿಟರ್ನ್ಸ್ ಅಂತ ಹೇಳುದು ಇದಕ್ಕೇನೆ. ಫ್ರೆಶ್ ಫ್ರೆಶ್ ಆಗಿ ಬಿಸಿ ಬಿಸಿಯಾಗಿ ಅವರಿಗೆ ಯಾರು ಇವಳನ್ನು ರಕ್ಷಿತನನ್ನು ಅಳಿಸಿದ್ರು, ಯಾರು ಅವಳಿಗೆ ಇನ್ಸಲ್ಟ್ ಮಾಡಿದ್ರು, ಅವರಿಗೆ ತಕ್ಕ ಸಾಕ್ಷಿಯಾಗಿ ಈ ವಾರದಲ್ಲಿ ಕೂಗಿದ್ದಾರೆ. ಇಬ್ರು ಕೂಡ ಕೂಗಿದ್ದಾರೆ, ಜಾನ್ವಿ ಕೂಡ ಕೂಗಿದ್ದಾರೆ, ಹಾಗೇನೆ ಅಶ್ವಿನಿ ಗೌಡ ಕೂಡ ಕೂಗಿದಾಳೆ. ಯಾಕಂದ್ರೆ ಉಂಟಲ್ಲ, ಕರ್ಮ ಕಟ್ಟಿಟ್ಟ ಬುತ್ತಿ ಅಂತ ಎಲ್ಲೂ ಹೋಗುದಿಲ್ಲ. ಯಾಕಂದ್ರೆ ಈ ಹುಡುಗಿ ಯಾರನ್ನು ಇದುವರೆಗೂ ಹೇಟ್ ಮಾಡುದಿಲ್ಲ. ಅವಳ ಒಂದು ಪ್ರತಿಯೊಂದು, ನೀವು ನಿಮ್ಗೆ ಅವಳ ಬಗ್ಗೆ ಗೊತ್ತಿಲ್ಲದಿದ್ರೆ ಯಾರು ಅವಳನ್ನು ಹೇಟ್ ಮಾಡ್ತಾರಲ್ಲ, ಒಂದು ಎರಡು ಹೇಟ್ ಕಮೆಂಟ್ಸ್ ಬಂದಿದೆಲ್ಲ, ನೀವು ಹೋಗಿ ರಕ್ಷಿತನದು ಹೋಗಿ ಯೂಟ್ಯೂಬ್ ಚಾನಲ್ ನೋಡಿ, ಅವಳು ಒಂದೇ ಒಂದು ಹೇಟ್ ಯಾರಿಗೆ ಸಹ ಒಂದು ಟಾಂಟ್ ಕೊಟ್ಟು ಮಾತನಾಡುದಿಲ್ಲ, ಯಾರಿಗೆ ಸಹ ಒಂದು ಹೇಟ್ ಮಾಡುದಿಲ್ಲ. ಅವಳಾಯ್ತು, ಅವಳ ಕೆಲಸ ಆಯ್ತು, ಜಾಲಿ ಜಾಲಿಯಲ್ಲಿ ಇರ್ತಾಳೆ. ಅದಕ್ಕೋಸ್ಕರ ನಂಗೆ ಇಷ್ಟ ಅವಳು ಸ್ಪೆಷಲಿ. ಓಕೆ, ಮತ್ತೆ ಇನ್ನೊಂದು ಏನಂದ್ರೆ, ಅವಳನ್ನು ಅಳಿಸಿ ಒಂದು ಜಾತಿ ನಿಂದನೆ ಕೂಡ ಮಾಡಿದ್ರು. ಇದು ಇನ್ನೊಬ್ಳು ಇನ್ನೊಬ್ಬ ಬಂದು ಹೇಳಿದ ಏನಂದ್ರೆ, ಅಕ್ಕ ನೀವ್ ಯಾಕೆ ಟೆನ್ಷನ್ ಮಾಡ್ತೀರಾ, ಅದು ಸ್ಕ್ರಿಪ್ಟೆಡ್ bigboss ಅಂತ ಹೇಳಿದ. ನೋಡಿ, ಸ್ಕ್ರಿಪ್ಟೆಡ್ bigboss ಅಂತ ಹೇಳಿದ್ರೆ ಅಲ್ಲಿ ಜಾತಿ ನಿಂದನೆ ಮಾಡ್ಲಿಕ್ಕಿಲ್ಲಲ್ಲ, ಜಾತಿ ನಿಂದನೆ ಮಾಡ್ಲಿಕ್ಕೆ ಅಂತ ಹೇಳಿ bigboss ನವರು ಹೇಳಿಕೊಡ್ತಾರ? ಇಲ್ಲಲ್ಲ. ಜಾತಿ ನಿಂದನೆ ಇದೆಲ್ಲ ಪರ್ಸನಲ್ ವ್ಯಕ್ತಿಗತ ವಿಷಯಕ್ಕೆ ಯಾಕೆ ಬರ್ಬೇಕು? ಅಲ್ಲಿ ಜಾತಿ ನಿಂದನೆ ಆಗಿದೆ. ಇನ್ನೊಂದು ಏನಂದ್ರೆ, ಅವಳನ್ನು ಅವಳ ಅಲ್ಲಿಂದ ಬಂದವಳು ಇಲ್ಲಿಂದ ಬಂದವಳು, ಅವಳದು ಸೂಟ್ ಕೇಸ್ ನೋಡಿ, ಅವಳು ಇದು ಕಾರ್ಟೂನು ಅದೆಲ್ಲ ಹೇಳ್ಬೇಕಂತ ಉಂಟಾ? ಕಾರ್ಟೂನು ಖುದ್ದು ಇವರೇ ಅಶ್ವಿನಿ ಗೌಡ ಮತ್ತು ಜಾನ್ವಿ. ಓಕೆ, ಇನ್ನೊಂದು ಏನಂದ್ರೆ ಆ ಅದ್ರ ನಂತರ ಅವಳು ಸಾರಿ ಎಲ್ಲ ಕೇಳಿದ್ಲು. ಯಾರು? ಅಶ್ವಿನಿ ಗೌಡ ರಕ್ಷಿತನಿಗೆ ಕೇಳಿದ್ಲು, ಇದು ತಲೆಗೆ ಹಾಕಿದ ನೀರಂತೆ ಕಾಲಿಗೆ ಎಳಿಲೇಬೇಕು. ಅದೇ ರೀತಿ ಅವಳಿಗೆ ಪಶ್ಚಾತ್ತಾಪ ಆಗಿ ಅವಳು ಅವಳ ಹತ್ರ ಯಾರ ಹತ್ರ ರಕ್ಷಿತನ ಹತ್ರ ಸಾರಿ ಕೇಳಿದಾಳೆ. ಆದ್ರೆ ಆ ಹುಡುಗಿಗೆ ಅದು ಗೊತ್ತಿಲ್ಲ. ಇವರು ಇಬ್ಬರು ಹೊರಗಡೆ ಕೂತ್ಕೊಂಡು ಆ ಇದು ಎಸ್ ಕ್ಯಾಟಗರಿ ಹೇಳಿದ್ದು ಈ ಹುಡುಗಿಗೂ ಗೊತ್ತಿಲ್ಲ ಪಾಪ. ಅವರ ಆ ವಿಷಯದಲ್ಲಿ ಅವಳು ಪಾಪ ಕ್ಷಮೆ ಕೊಟ್ಟಿದ್ದಾಳೆ. ಇದು ನಮ್ಮ ತುಳುನಾಡಿನ ಜನರ ಒಂದು ಹೃದಯವಂತಿಕೆ ಅಂತ ಹೇಳ್ತಾರೆ, ಗೊತ್ತಾಯ್ತಾ? ನಿಮ್ಗೆ ಬರ್ಲಿಕ್ಕೆ ಇಲ್ಲ. ಒಂದು ಅಷ್ಟು ಕೆಟ್ಟದಾಗಿ ಅವಮಾನ ಮಾಡಿದ ನಂತರ ಕೆಲವರು ನಿಮ್ಮಂತವರು ನೀವು ಇನ್ನೂ ಮುಖ ನೋಡ್ಲಿಕ್ಕಿಲ್ಲ. ಆದ್ರೆ ಈ ಹುಡುಗಿ ಎಲ್ಲವನ್ನು ಮರೆತು ಮತ್ತೆ ಅವರ ಹತ್ರ ಮಿಂಗಲಾಗಿ ಮಾತನಾಡ್ತಿದ್ದಾಳೆ ಪಾಪ. ಅದು ಆ ಹುಡುಗಿಯ ಒಳ್ಳೆ ಮನಸ್ಸು, ಗೊತ್ತಾಯ್ತಾ? ಅದಕ್ಕೋಸ್ಕರ ಇಡೀ ಒಂದು ತುಳುನಾಡಿನ ಜನತೆ, not only ತುಳುನಾಡಿನ ಜನತೆ, ಎಲ್ಲ ಇಡೀ ವರ್ಲ್ಡ್ ಅಲ್ಲಿ ಎಲ್ಲ ಯಾವ ಯಾವ ಹೊರದೇಶದಿಂದೆಲ್ಲ ಅವಳಿಗೆ ಸಪೋರ್ಟ್ ಬರ್ತಾ ಇದೆ. ಓಕೆ, ಆ ಅದರ ನಂತರ ಆ ಈ ವೀಕಲ್ಲಿ ನಾನು ನೋಡುವಂಥದ್ದು ಏನಂದ್ರೆ ವಿಷಯ, ಆ ಇವಳು ಕಾವ್ಯ ಅಂತ ಹೇಳುವವಳು ಜಾನ್ವಿಗೆ ಇದು ಮಾಡ್ತಾಳೆ. ಏನ್ ಏನಂದ್ರೆ ಅವಳಿಗೆ ನಾಮಿನೇಟ್ ಮಾಡ್ತಾಳೆ. ಆಗ ಅದರ ನಂತರ ಇವಳು ನಾಟಕಕ್ಕೆ ಎಂತ ಅಂತ ಗೊತ್ತಿಲ್ಲ, ಓಟು ಬರ್ಲಿಕ್ಕೆ ಅಂತ ಗೊತ್ತಿಲ್ಲ. ಆದ್ರೆ ಅವಳ ಬೆಡ್ರೂಮ್ ಅಲ್ಲಿ ಕೂತ್ಕೊಂಡು ಕೂಗ್ತಾಳೆ. ಏನಂದ್ರೆ, ಶೇ ನನ್ನ ನಮ್ಮ ಒಳ್ಳೆ ಹೆಸರು ಗಳಿಸಿ ಹೊರಗೆ ಬಾ ಅಂತ ಹೇಳಿದ್ದಾರೆ, ಆದ್ರೆ ನಂಗೆ ಹೀಗೆ ನೆಗೆಟಿವ್ ರೋಲ್ ಆಗಿ ಹೊರಗೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ, ಹಾಗೆ ಯಾಕೆ ಇವರು ಅವಮಾನ ಮಾಡುವಾಗ ಇವರಿಗೆ ತಲೆಗೆ ಹೋಗುದಿಲ್ವಾ? ಒಬ್ಬರನ್ನ ಇನ್ಸಲ್ಟ್ ಮಾಡುದು ತಪ್ಪು, ಇಡೀ ಒಂದು ಜನತೆ ನೋಡ್ತಾ ಇರ್ತದೆ. ಆವಾಗ ಇವರದೆಂತ ಬುದ್ಧಿಯಲ್ಲಿಗೆ ಮಣ್ಣು ತಿನ್ಲಿಕ್ಕೆ ಹೋಗಿತ್ತಾ? ಅದ್ರ ನಂತರ ನಾಮಿನೇಷನ್ ಬರುವಾಗ ಏನು ಇವಳು ನಾಟಕ ಮಾಡಿ ಕೂಗುದು? ಆ ಯಾಕಂದ್ರೆ ಒಬ್ಬರನ್ನು ಅಳಿಸಿದವರು ಇನ್ನೊಬ್ಬರು ಅಳ್ತಾರನೆ, ಗೊತ್ತಾಯ್ತಾ? ಇನ್ನೊಬ್ಬರನ್ನು ಬೊಟ್ಟು ಮಾಡುವಾಗ ಉಂಟಲ್ಲ, ತನ್ನ ತನ್ನ ಪರಿಸ್ಥಿತಿ ಯಾವ ರೀತಿಯಲ್ಲಿ ಉಂಟು, ತಾನು ಹೇಗಿದ್ದೇನೆ, ನನ್ನ ಇಡೀ ನನ್ನ ಪರ್ಸನಲ್ ವಿಷಯ ಹೇಳಿದ್ರೆ ನನ್ನದು ಇಡೀ ಮೂರು ಬಾಗಿಲಾಗಿದೆ, ಆದ್ರೂ ಇನ್ನೊಬ್ಬರಿಗೆ ಕಾಲು. ಹಾಗೆ ಜಾನ್ವಿದಿತ್ತು. ಆದ್ರೆ ಜಾನ್ವಿ ಅಲ್ಲಿ ಕೂಗಿದಾಳೆ, ಗೊತ್ತಾಯ್ತಾ? ಅದೊಂದು ನಮ್ಗೆ ಖುಷಿ ಆಯ್ತು. ಯಾಕಂದ್ರೆ ಇವಳನ್ನು ಮುಂಚಿನ ವಾರದಲ್ಲಿ ಕೂಗಿಸಿದ್ರು, ಅದರ ನಂತರ ಇವಳು ಕೂಗಿದ್ಲು. ನಿನ್ನೆ ಆ ಏನೋ ಒಂದು ಅವರದ್ದೊಂದು ಟಾಸ್ಕ್ ಆಗ್ತಾ ಇರ್ತದೆ, ಆಗ ಕ್ಯಾಪ್ಟನ್ಸಿ ಅವಳಿಗೆ ಕೊಡುದು ಬೇಡ ಅಂತ ಹೇಳ್ತಾರೆ. ಯಾರಿಗೆ? ಅಶ್ವಿನಿ ಗೌಡಗೆ ಕೊಡುದು ಬೇಡ ಅಂತ. ಆವಾಗ ಅವಳು ಕೂಡ ಕೂಗ್ತಾಳೆ. ಇಬ್ರು ಕೂಗಿದ್ರು. ಯಾಕಂದ್ರೆ ನಾನು ಇನ್ನೊಂದ್ಸಲ ರಿಪೀಟ್ ಮಾಡ್ದೇನೆ, ತಲೆಗೆ ಹಾಕಿದ ನೀರು ಕಾಲಿಗೆ ಎಳಿಲೇಬೇಕು. ಯಾರನ್ನು ಅಳಿಸ್ತಾರೆ ನೋಡಿ, ಪ್ರತಿ ಒಂದನ್ನಂತೆ ನಾವು ಏನೇ ಒಂದು ಕೆಲಸ ಮಾಡಿದ್ರು ನಾವು ನಮ್ಮ ಆತ್ಮಕ್ಕೆ ಅಲ್ಲದಿದ್ರು ದೇವರಿಗಾದ್ರೂ ಒಂದು ಹೆದರ್ಬೇಕಂತೆ. ದೇವರು ಪ್ರತಿ ಒಂದನ್ನು ಲೆಕ್ಕಾಚಾರ ಇಟ್ಟಿರ್ತಾನೆ. ಲಾಸ್ಟ್ ವೀಕ್ ಅಲ್ಲಿ ಅವಳನ್ನು ಅವ ಮಾಡಿ ಮಾಡಿದ್ರು, ಆ ಕೇಕೆ ಹಾಕಿ ಕುಣಿಯುವುದೇನೋ, ನಲಿಯುವುದೇನೋ, ಅದರ ನಂತರ ಇವಳಿಗೆ ಒಂದು ನಾಗುವಲ್ಲಿ ಅಂತ ಹೇಳುದೇನೋ, ಇವರಿಗೆ ಹೆಜ್ಜೆ ಮಾಡುದೇನೋ. ಈ ವಾರದಲ್ಲಿ ನೋಡಿ, ಈ ವಾರದಲ್ಲಿ ಹೇಗೆ ಪರಿಸ್ಥಿತಿ ಚೇಂಜ್ ಆಯ್ತು. ಆ ಹುಡುಗಿ ಮಾತ್ರ ಎಲ್ಲರ ಹತ್ರ ಮಿಂಗಲಾಗಿ ಒಳ್ಳೆ ರೀತಿಯಲ್ಲಿ ಇದ್ದಾಳೆ.
ಇವರಿಬ್ಬರು ಈ ವಾರದಲ್ಲಿ ಕೂಗುವಾಗಾಯಿತು. ಅದಕ್ಕೋಸ್ಕರ ನಾನು ಪ್ರತಿಯೊಬ್ಬರಿಗೆ ಹೇಳುದು, ಯಾರನ್ನು ಅವಮಾ ಅವಮಾನ ಮಾಡುವ ಇದು ಅಧಿಕಾರ ಯಾರಿಗೂ ಕೊಡ್ಲಿಲ್ಲ, ಗೊತ್ತಾಯ್ತಾ? ನಾವು ನಮ್ಮ ಆತ್ಮಕ್ಕೆ ದೇವರೊಬ್ಬ ಮೇಲೆ ನೋಡ್ತಾ ಇರ್ತಾನೆ, ಅವನಿಗಾದ್ರೂ ಒಂದು ಹೆದರಿ ನಾವು ಕೆಲಸ ಮಾಡ್ತಾ ಹೋಗ್ಬೇಕು. ಆ ಹಾಗೆ ನಂಗೆ ತುಂಬಾ ಖುಷಿ ಆಯ್ತು. ಆ ಕೆಲವರು ಹೇಳ್ಬೋದು, ಇವ್ರು ಯಾಕೆ ಮಾರಿ ಮತ್ತೆ ಅವಳದೇ ಆ ರಕ್ಷಿತಾ ಶೆಟ್ಟಿನ ಬಗ್ಗೆನೇ ಇದು ಮಾಡಿ ವಿಡಿಯೋ ಮಾಡಿ ಹಾಕ್ತಿದ್ದೀರಿ, ಹಾಗೆ ಹೀಗೆ ವ್ಯೂಸ್ ಬರ್ಲಿಕ್ಕೆ, ಆ ರೀತಿಯ ಇಂಟೆನ್ಷನ್ ನಂಗೆ ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ನಮ್ಗೆ ಯೂಟ್ಯೂಬ್ ಅಲ್ಲಿ ಏನು ದಿನ ಹೋಗುದಿಲ್ಲ. ಆದ್ರೆ ನಾನೊಂದು ತಾಯಿಯ ಸ್ಥಾನದಲ್ಲಿ, ಯಾಕಂದ್ರೆ ಅವಳು ಸಣ್ಣ ಹುಡುಗಿ, ಯಾರಿಗೆ ಆಗ್ಲಿ ನನ್ನಂತ ಹೃದಯವಂತರು, ಆ ತಾಯಿಯ ಹೃದಯ ಇದ್ದವರು ಖಂಡಿತವಾಗ್ಲೂ ಒಂದು ಹುಡುಗಿಗೆ ಅನ್ಯಾಯ ಆಗ್ತಿರುವಾಗ ಅದರ ಧ್ವನಿ ಪರ ಎತ್ತಿ ಮಾತನಾಡ್ತೇನೆ. ನನ್ನಂತವ್ರಿಗೆ ಅದನ್ನು ನೋಡಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನಂಗೆ ಕೂಡ ತುಂಬಾ ಬೇಸರ ಆಗಿದೆ ಅವಳನ್ನ ಆ ರೀತಿ ಬುಲ್ಲಿಂಗ್ ಮಾಡುದು, ಯಾರಿಗೂ ರೈಟ್ಸ್ ಕೊಡ್ಲಿಲ್ಲ. ನೋಡಿ, ಗೇಮ್ ಅಂತ ಹೇಳಿದ್ರೆ ಗೇಮ್ ಅನ್ನು ಗೇಮ್ ತರಾನೇ ನೋಡ್ಬೇಕು, ಅದು ಬಿಟ್ಟು ಪರ್ಸನಲ್ ಅಟ್ಯಾಕ್ ಮಾಡುದಲ್ಲ. ಆ ಹುಡುಗೊಂದು ಹೇಳಿದ್ದಲ್ಲ, ಅದು ಸ್ಕ್ರಿಪ್ಟೆಡ್ ಅಂತ. ಸ್ಕ್ರಿಪ್ಟೆಡ್ ಅಂತ ಹೇಳಿದ್ರೆ ಜಾತಿ ನಿಂದನೆ ಮಾಡ್ತಾರ? ಇಲ್ಲಲ್ಲ. ಸ್ಕ್ರಿಪ್ಟೆಡ್ ಹೇಳಿದ್ರೆ ಜಾತಿ ನಿಂದನೆ ಮಾಡ್ಲಿಕ್ಕಿಲ್ಲ ಅಲ್ಲಿ. ಆ bigboss ನವರು ಹೇಳುದಿಲ್ಲ ಈ ರೀತಿ ಒಬ್ಬೊಬ್ಬರನ್ನು ಜಾತಿ ನಿಂದನೆ ಮಾಡಿ ಹಾಗೆ ಹೀಗೆ ಹೇಳಿಕೊಡುದಿಲ್ಲ. ಇನ್ನೊಂದು ಸ್ಕ್ರಿಪ್ಟೆಡ್ ಆಗ್ತಿದ್ರೆ ಮಂಜು ಭಾಷಿಣಿ ಹೊರಗಡೆ ಬಂದು ನಾಮಿನೇಷನ್ ಆದ ನಂತರ ಹೊರಗಡೆ ಅವಳದೊಂದು ಇಂಟರ್ವ್ಯೂ ಇರ್ತದೆ, ಆಗ ಅಲ್ಲಿ ಹೇಳ್ತಾಳೆ, ಆ ತುಂಬಾ ಬೇಸರ ಆಗ್ತಿದೆ ನಂಗೆ ಕೂಡ ಈಗ ಗಿಲ್ಟಿ ಫೀಲ್ ಆಗ್ತಾ ಉಂಟು, ಅವಳಿಗೆ ಅಷ್ಟು ಮಂದಿ ಕಾಲೆಳೆದು ಮಾತನಾಡ್ತಿರುವಾಗ ನಾನೊಂದು ಚೂರು ಅವಳ ಸೈಡ್ ಆಗಿ ಪರವಾಗಿ ಮಾತನಾಡ್ಲಿಲ್ಲ ಅಂತ. ಮತ್ತೆ ಅವಳು ಹೇಳ್ತಾಳೆ, ನಂಗೆ ನಾನೇ ಸಮಾಧಾನ ಮಾಡ್ಕೊಂಡೆ, ಯಾಕಂದ್ರೆ ಅವರು ಅಷ್ಟು ಮಂದಿ ಅವಳನ್ನು ಗೇಲಿ ಮಾಡ್ತಿರುವಾಗ ಅವಳಿಗೆ ಅವಳೇ ಸ್ಟ್ಯಾಂಡ್ ಮಾಡಿ ಅವಳು ಎದುರುತ್ತರ ಲೆಫ್ಟ್ ರೈಟ್ ಯಾವ್ದು ನೋಡ್ಲಿಲ್ಲ, ಅವಳು ಕರೆಕ್ಟ್ ಆಗಿ ಫೇಸ್ ಟು ಫೇಸ್ ಡೈರೆಕ್ಟ್ ಆಗಿ ಮಾತನಾಡಿದಲ್ಲಿ ಬಿಡ್ಲಿಲ್ಲ ಅಂತ ಹೇಳಿ. ನೋಡಿ, ಇದು ಸ್ಕ್ರಿಪ್ಟೆಡ್ ಆದ್ರೆ ಈ ರೀತಿ ಬರ್ತದ? ಸ್ಕ್ರಿಪ್ಟೆಡ್ ಆದ್ರೆ ಹೇಳುದಿಲ್ಲ, ಹೊರಗಡೆ ಬಂದು ಹೇಳುದಿಲ್ಲ ಇಂಟರ್ವ್ಯೂ ಅಲ್ಲಿ, ಇಲ್ಲ ಅದು ಸ್ಕ್ರಿಪ್ಟೆಡ್, ನಾವು ಬೇಕಂತಲೇ ನಾಟಕ ಮಾಡಿದ್ರು, ನಾವು ಬೇಕಂತಲೇ ಜಗಳ ಮಾಡುದಂತ ಹೇಳುದಿಲ್ವಾ? ಆದ್ರೆ ಅವಳು ಹೇಳಿದಾಳೆ, ಮೂವರು ಬಂದ್ ಮೂವರು ಮಂದಿ ಕೂಡ ನಾಮಿನೇಷನ್ ಆದವರದು ಹೊರಗಡೆ ಇಂಟರ್ವ್ಯೂ ಇರ್ತದೆ, ಅವಾಗ ಹೇಳ್ತಾರೆ ಹೌದು ರಕ್ಷಿತಾ ಶೆಟ್ಟಿಗೆ ತುಂಬಾ ಬುಲ್ಲಿಂಗ್ ಮಾಡ್ತಿದ್ರು, ನಮ್ಗೆ ಕೂಡ ತುಂಬಾ ಬೇಸರ ಆಗ್ತದೆ ಅಂತ ಹೇಳಿ. ಪಾಪ ಬೆಳಿಗ್ಗೆ ಬೇಗ ಎದ್ದಂತೆ ಎಲ್ಲರಿಗೆ ಅವಳು ಅಡಿಗೆ ಮಾಡ್ತಾ ಇದ್ಲು. ಅವಳಿಗೆ ಹಾಗಲಕಾಯಿ ಅಂದ್ರೆ ತುಂಬಾ ಇಷ್ಟ ಅಂತೆ, ಕಂಚಲ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಯಾರೋ ಒಂದು ಮಾಡಿ ಹಾಳು ಮಾಡಿ ಹಾಕಿದ್ದಾರೆ. ಆ ರೀತಿಯ ಒಂದು ಒಳ್ಳೆ ಹೃದಯದ ಹುಡುಗಿಗೆ ಈ ರೀತಿ ಮಾಡುವಾಗ ಯಾರದು ಮನಸ್ಸು, ನನ್ನಂತಹ ತಾಯಿ ಹೃದಯ ಇದ್ದವರು ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತಾರೇನೆ. ಆ ಪ್ರತಿ ಸಲ ಹೇಳುವಾಗ ಆ ಇವರು ಇನ್ನೊಂದು ಸಲ ಮಾಡಿದ್ರು, ಇವರು ವ್ಯೂಸ್ಗೋಸ್ಕರ, ಆ ರೀತಿಯ ಇಂಟೆನ್ಷನ್ ಏನಿಲ್ಲ. ಇನ್ನು ನನ್ನದು ಇನ್ನು ಬರುದು ನನ್ನದು ಲಾಸ್ಟ್ ಅವ ಅವಳು ಫೈನಲಿಸ್ಟ್ ಆಗಿ ಬರ್ಬೇಕಂತ ನನ್ನದು ಕೂಡ ತುಂಬಾ ಆ ಆಸೆ ಇದೆ. ಹಾಗೇನೆ ನಾನು ಬೇಡ್ತಾನೂ ಇದ್ದೇನೆ. ಅದೇ ರೀತಿ ಇಡೀ ಒಂದು ನಮ್ಮ ತುಳುನಾಡಿನ ಜನತೆ ಅವಳಿಗೋಸ್ಕರ ಪ್ರೇ ಮಾಡ್ತಿದ್ದಾರೆ, ಅವಳ ಸೈಡ್ ಆಗಿ ಸಪೋರ್ಟ್ ಆಗಿ ನಿಂತಿದ್ದಾರೆ. ತುಂಬಾ ನೀವು ಮೊನ್ನೆ ಕಮೆಂಟ್ಸ್ ಅಲ್ಲಿ ಕೂಡ ನೋಡ್ಬೋದು, ಜೈ ತುಳುನಾಡು ಹಾಗೆ ಹೀಗೆ ಎಲ್ಲ ಹಾಕಿದ್ದಾರೆ. ಅವಳ ಪರವಾಗಿ ತುಂಬಾ ಒಂದು ಪಾಸಿಟಿವ್ ಕಮೆಂಟ್ಸ್ ಬಂದಿದೆ. ಹಾಗಾಗಿ ಪ್ರತಿಯೊಬ್ಬರದ್ದು ಆಶೆ ಅವಳೊಂದು ಫೈನಲ್ ತನಕ ಬರ್ಬೇಕು, ಅವಳು ವಿನ್ ಆಗಿ ಬರ್ಬೇಕಂತ ನಮ್ಮದು ಪ್ರತಿಯೊಬ್ಬರದ್ದು ಆಸೆ ಆಗಿದೆ. ಓಕೆ, ಹಾಗಾಗಿ ಅವಳು ಖಂಡಿತವಾಗ್ಲೂ ಬರ್ತಾಳೆ. ಲಾಸ್ಟ್ ಟೈಮ್ ಅಲ್ಲಿ ಕೂಡ ಹಾಗೇನೆ ಎಲಿಮಿನೇಷನ್ ಆಗುವಾಗ ಎಲ್ರು ಹೇಳಿದ್ರು ಆಯ್ತು ಹೋದ್ಲಂತೇಳಿ. ನಾನು ಅವಾಗ ಒಂದು ಬೇರೆ ಒಂದು ವಿಡಿಯೋದಲ್ಲಿ ಕಮೆಂಟ್ಸ್ ಕೂಡ ಹಾಕಿದ್ದೆ, ನನ್ನ ಇಂಟ್ಯೂಷನ್ ಸ್ಟ್ರಾಂಗ್ ಇದೆ, ಅವಳು ಖಂಡಿತವಾಗ್ಲೂ ಔಟ್ ಆಗ್ಲಿಲ್ಲ, ಸೀಕ್ರೆಟ್ ರೂಮ್ ಅಲ್ಲಿ ಇರ್ಬೋದು. ಅದಕ್ಕೆ ಕೂಡ ಕೆಲವರು ಯಾರೋ ಒಂದು ಹೇಳಿದ್ರು, ಈ ಹೆಂಗಸು ಫೇಕ್ ನ್ಯೂಸ್ ಫೇಕ್ ನ್ಯೂಸ್ ಆಗ್ತಾ ಇದ್ದಾರೆ, ವ್ಯೂಸ್ಗೋಸ್ಕರ ಆಗ್ತಾ ಇದ್ದಾರೆ ಅಂತ ಹೇಳಿ. ಆ ರೀತಿ ಎಂತೆಲ್ಲ ನಮ್ಮದು ಒಳ್ಳೆ ಹೃದಯ ಇದ್ರಿಂದಲೇ ಅವಳಿಗೆ ಸಪೋರ್ಟ್ ಕೊಡ್ತಾ ಇದ್ದೇನೆ. ಆ ಇನ್ನು ಮುಂದಕ್ಕೆ ಅವಳದು ಆ ಇಪ್ಪತ್ತೈದು ಸಲ ನನ್ನ ಇದರಲ್ಲಿ ಯೂಟ್ಯೂಬ್ ಚಾನಲ್ ಅಲ್ಲಿ ಬರುದಿಲ್ಲ. ಇನ್ನು ಏನಾದ್ರೂ ಒಂದು ಅವಳಿಗೆ ಯಾರಾದ್ರೂ ಬುಲ್ಲಿಂಗ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಅವಳ ಪರವಾಗಿ ನಾನು ಸ್ಟ್ಯಾಂಡ್ ನಿಲ್ತೇನೆ, ಖಂಡಿತವಾಗ್ಲೂ ನಿಲ್ತೇನೆ. ಯಾಕಂದ್ರೆ ನಮ್ಮ ತುಳುನಾಡಿನ ಹುಡುಗಿ, ಯಾರು ಅನ್ಯಾಯ ಆಗ್ತಿದ್ರೆ ಅದನ್ನು ಸುಮ್ಮನೆ ಕುತ್ಕೊಳ್ಳುವ ಜಾಯಮಾನ ನನ್ನದಲ್ಲ. ಓಕೆ, ಸೊ ಇನ್ನು ಮುಂದಕ್ಕೆ ಜಾಸ್ತಿ ಅವಳದೇ ಬಗ್ಗೆ ಟಾಪಿಕ್ ಬರುದಿಲ್ಲ. ಆದ್ರೆ ಈ ವಿಷಯವನ್ನು ನಂಗೆ ಹೇಳಿಕೆ ಬೇಕಿತ್ತು. ಯಾಕಂದ್ರೆ ಅವಳನ್ನು ಅಳಿಸಿದವರು ಅವರು ಈ ವಾರದಲ್ಲಿ ಅತ್ತಿದ್ದಾರೆ, ಅದೇ ಒಂದು ನಂಗೆ ಭಾರಿ ಖುಷಿ. ಹಾಗಾಗಿ ಯಾರನ್ನು ಚೀಪ್ ಆಗಿ ನೋಡ್ಲಿಕ್ಕೆ ಹೋಗ್ಬೇಡಿ. ಅವಳು ಆ ಒಂದು ಸ್ಥಾನಕ್ಕೆ ಬರ್ಬೇಕಾದ್ರೂ, ಆ ಒಂದು bigboss ಗೆ ಬರ್ಲಿಕ್ಕೆ ಎಷ್ಟೋ ಮಂದಿ ಕಾಯ್ತಿರ್ತಾರೆ. ಅಂತ ಅಷ್ಟೊಂದು ಸಾವಿರ ಕಟ್ಲೆ ಜನರಲ್ಲಿ ಈ ಒಂದು ಹುಡುಗಿ ಸೆಲೆಕ್ಟ್ ಆಗಿ ಹೋಗಿದ್ದಾಳೆ. ಇವಳಿಗೆ ಯೂನಿವರ್ಸ್ ಬ್ಲೆಸ್ಸಿಂಗ್ ಇದೆ, ಹಾಗೇನೆ ಅವಳು ನಂಬಿದಂತಹ ದೈವ ದೇವರದು ಬ್ಲೆಸ್ಸಿಂಗ್ ಇದೆ. ಹಾಗಾಗಿ ಅವಳು ಆ ಒಂದು ಜಾಗದಲ್ಲಿ ಹೋಗಿದ್ದಾಳೆ. ಖಂಡಿತವಾಗ್ಲಿ ಅವಳು ಯಶಸ್ಸಾಗಿ ಜಯಪ್ರದಾಗಿ ಬರ್ಲಿ ಅಂತ ನಮ್ಮೆಲ್ಲರ ಒಂದು ಹಾರೈಕೆ ಇರ್ತದೆ ಆ ಮಗುವಿಗೆ. ಸೊ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಆ ಅವಳ ಪರವಾಗಿ ಯಾರೆಲ್ಲ ಇದು ಮಾಡಿದ್ರು, ಮೊನ್ನೆಲ್ಲ ಭಮ್ ಭಮ್ ಅಂತ ಹೇಳಿ ಉರಿತಾ ಇದ್ರು, ಅವರಿಗೆ ಇನ್ನೊಂದು ಸಲ ನಾನು ಹೇಳ್ತೇನೆ, ಹೆಸರು ಬೇಳೆಯ ಕಾಲ, ಹೆಸರು ಬೇಳೆ ಕಾಳು ಇದೆಯಲ್ಲ, ನಮ್ಗೆ kannada ಕಟ್ಟುತ್ತದೆ ಆದ್ರೂ ನಾನು ಮಾತನಾಡ್ತೇನೆ. ಹೆಸರು ಬೇಳೆದು ಕಾಳಿದು ಉಂಟಲ್ಲ, ಅದ್ರದೊಂದು ಸಾರು ಮಾಡಿ ಕುಡೀರಿ, ತಂಪಾಗ್ತದೆ ಜೀವಕ್ಕೆ. ಓಕೆ, ತುಳುನಾಡಿನ ಜನರನ್ನು ಕಾಲೆಳೆಯಲಿಕ್ಕೆ ಬಂದರೆ ನಾವು ಅವರನ್ನು ಯಾವ ಜಾಗದಲ್ಲಿ ಇಡ್ಬೇಕು ಅದೇ ಜಾಗದಲ್ಲಿ ಇಡ್ತೇವೆ. ಓಕೆ, ನಮ್ಮ ತುಳುನಾಡಿನ ಜನರ ಹತ್ರ ನಿಮ್ಮದು ತಮಾಷೆ ಬೇಡ. ನಿಮ್ಮ ಯಾರತ್ರ ತಮಾಷೆ ಮಾಡ್ಬೇಕು ಅವರ ಹತ್ರನೇ ಹೋಗಿ ತಮಾಷೆ ಮಾಡಿವಿ. ಓಕೆ, ಇದನ್ನು ನಾನು ಹೇಟ್ ಕಮೆಂಟ್ಸ್ ಕೊಟ್ಟಿದ್ದಾರಲ್ಲ ಅಂಬುಜಮ್ಮ, ಈ ನಿಮಗೆ ಹೇಳಿದ್ದು. ಸರಿ, ನಾನಿನ್ನು ಬರ್ತೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಬಾಯ್.